ನಮಸ್ಕಾರ, welcome to Vaastu Jyothi. ನೋಡಿ, ಈಗ ಮಾಸ ಭವಿಷ್ಯ, ಸೆಪ್ಟೆಂಬರ್ ತಿಂಗಳದು ಮಾಸ ಭವಿಷ್ಯ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಈ ತಿಂಗಳಲ್ಲಿ ಯಾರ್ಯಾರಿಗೆ ನೋಡಿ, ಮೊದಲನೇದಾಗಿ ಗ್ರಹ ಬದಲಾವಣೆ. ಗ್ರಹ ಈ ತಿಂಗಳಲ್ಲಿ ಶುಕ್ರ ಬದಲಾವಣೆ ಇದೆ, ಕುಜ ಬದಲಾವಣೆ ಇದೆ, ಸೂರ್ಯ ಬದಲಾವಣೆ ಇದೆ, ಬುಧ ಬದಲಾವಣೆ ಇದೆ. ಸೊ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅರ್ಧ ಭಾಗದ ನಂತರ ಮೆಜಾರಿಟಿ ಪ್ಲಾನೆಟ್ಸು ಚೇಂಜ್ ಆಗ್ತಾ ಇದೆ. ಸೊ ತುಂಬ ಜನಕ್ಕೆ ಯಾರಿಗೆ ನಿಧಾನ ಆಗಿದೆಯೋ ಕೆಲಸ ಕಾರ್ಯಗಳಿಗೂ ಅವ್ರಿಗೆಲ್ಲ ಮತ್ತೆ ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ. ಈಗ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಒಟ್ಟಾರೆ ತಗೊಂಡ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮುಹೂರ್ತ ಭಾಗ. ಸೊ ನಮ್ಗೆ ಏನಾಗ್ತಿದೆ, ಈಗ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಅದಕ್ಕೆ ಮುಂಚೆ ಮುಹೂರ್ತಗಳು ನೀವು ನೋಡ್ಕೋಬೇಕಾಗುತ್ತೆ. ಸೆಪ್ಟೆಂಬರ್ 7ರ ನಂತರ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಹಾಗಾಗಿ ನಿಮಗೆ ಸೆಪ್ಟೆಂಬರ್ 3 ಏಕಾದಶಿ ಪೂರ್ವಾಷಾಢ ನಕ್ಷತ್ರ ಬುಧವಾರ ಬರುತ್ತೆ. ಯಾವ್ಯಾವ ನಕ್ಷತ್ರಗಳು ನೋಡಿ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಇದು 3ನೇ ತಾರೀಕು ಏಕಾದಶಿಗೆ ಇರುವಂಥವ್ರಿಗೆ ನಮಗೆ ಪೂರ್ವಾಷಾಢ ನಕ್ಷತ್ರದವ್ರಿಗೆ ಈ ನಕ್ಷತ್ರಗಳು ನಿಮಗೆ ನಕ್ಷತ್ರದವರು ಮುಹೂರ್ತ ಭಾಗ ಇಟ್ಕೋಬೋದು. ನಂತರ 4ನೇ ತಾರೀಕು ದ್ವಾದಶಿ ಉತ್ತರಾಷಾಢ ನಕ್ಷತ್ರ ಗುರುವಾರ, ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ, ಅಶ್ವಿನಿ, ಭರಣಿ. ಸೊ ಈ ನಕ್ಷತ್ರದವರು ನೀವು 4ನೇ ತಾರೀಕು ದ್ವಾದಶಿ ದಿವಸ ಉತ್ತರಾಷಾಢ ನಕ್ಷತ್ರ ಗುರುವಾರ ಬೀಳುತ್ತೆ. ಸೊ ಅವರೇನಾದರೂ ಮುಹೂರ್ತ ಭಾಗ ಏನಾದರೂ ಶುಭ ಕಾರ್ಯಗಳನ್ನ ಬೇಕಾದ್ರೆ ಇಟ್ಕೋಬೋದು. ನೋಡಿ, 5ನೇ ತಾರೀಕು ತ್ರಯೋದಶಿ, ಶ್ರವಣ ನಕ್ಷತ್ರ ಶುಕ್ರವಾರ. ಯಾವ್ಯಾವ ನಕ್ಷತ್ರದವ್ರಿಗೆ ಯಾವ ಬರುತ್ತಿದೋ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಈ ನಕ್ಷತ್ರದವರು ಶುಭ ಕಾರ್ಯಗಳು ಮಾಡ್ಕೋಬೋದು. ಇವಾಗ ಮತ್ತೆ ಅದ್ರ ನಂತರ ಪಿತೃಪಕ್ಷ 20ನೇ ತಾರೀಕು ತನಕ ನಿಮಗೆ ಮುಹೂರ್ತಗಳು ಸಿಗಲ್ಲ. ಮುಂಬರುವ ದಿನಗಳಲ್ಲಿ ಆ ಮುಹೂರ್ತ ಭಾಗನ ನೋಡೋಣ. ಈಗ ದ್ವಾದಶ ರಾಶಿಗಳ ಫಲ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿ, ತುಲಾ ರಾಶಿಯವರಿಗೆ ಇಷ್ಟು ದಿವಸ ಗಂಡ ಹೆಂಡತಿಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗು ಅಥವಾ ಬಿಸ್ನೆಸ್ ಪಾರ್ಟ್ನರ್ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗು. ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಯಾಕಂದ್ರೆ 12ನೇ ಮನೆ ಕುಜ ಇತ್ತು, ವಾದ ವಿವಾದಗಳು ನಡೀತಾ ಇತ್ತು. ಆದರೆ ನೋಡಿ, ಗುರು ದೃಷ್ಟಿ ನಿಮ್ಮ ರಾಶಿ ಮೇಲೆ ಬಿದ್ದಿದೆ, ಅದರಿಂದ ನಿಮ್ಗೆ ಅನುಕೂಲಗಳಾಗಿದೆ, ಶುಭ ಕಾರ್ಯಗಳ ಅನುಕೂಲ, ಹಣಕಾಸು ಚೆನ್ನಾಗಿದೆ, ಎಲ್ಲದಕ್ಕೂ ಚೆನ್ನಾಗಿದ್ರು ಪತಿ ಪತ್ನಿಯಲ್ಲಿ ವಿರಸ ಇತ್ತು. ಬಟ್ ಈಗೇನಾಗುತ್ತೆ, ಕುಜ ಕೂಡ ನಿಮ್ಮ ರಾಶಿಗೆ ಬರುತ್ತೆ 15ನೇ ತಾರೀಕು ಮೇಲೆ, ಸೆಪ್ಟೆಂಬರ್ 15ರ ನಂತರ. ಇದೆಲ್ಲ ಗಂಡ ಹೆಂಡತಿ ವಿಷಯದಲ್ಲಿ, ಬಿಸ್ನೆಸ್ ಪಾರ್ಟ್ನರ್ ವಿಷಯದಲ್ಲಿ, ಅಥವಾ ರಿಯಲ್ ಎಸ್ಟೇಟ್, ಭೂಮಿಯಿಂದ ಲಾಭ, ಭೂಮಿಯಿಂದ ಕೆಲಸಗಳು ನಿಧಾನ ಆಗ್ತಿದೆ, ಇಂಥದಕ್ಕೆಲ್ಲ ಚೆನ್ನಾಗಿದೆ. ಅಥವಾ ಅಡ್ವೊಕೇಟ್ ಆಗಿರ್ಬೋದು, ಅಥವಾ ನೀವು ಕನ್ಸಲ್ಟೆಂಟ್ ಆಗಿರ್ಬೋದು, ಆರ್ಕಿಟೆಕ್ಟ್ ಆಗಿರ್ಬೋದು, ಅಥವಾ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇರ್ಬೋದು, ಐರನ್ ಅಂಡ್ ಸ್ಟೀಲಲ್ಲಿ ಇರ್ಬೋದು, ಇಂಥವ್ರಿಗೆಲ್ಲ ಅನುಕೂಲಕರ ಸಮಯ ಅಂತಲೇ ಹೇಳ್ಬೋದು. ನೋಡಿ, ಗುರು ಭಾಗ್ಯದಲ್ಲಿದ್ದು ನಿಮ್ಮ ರಾಶಿನೇ ನೋಡ್ತಾ ಇದೆ, ರಾಹು ಮೇಲೂ ದೃಷ್ಟಿ ಬಿದ್ದಿದೆ. ಸೊ ಹಾಗಾಗಿ ಓವರ್ ಆಲ್ ನಿಮಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ 10ನೇ ಮನೆ ಕರ್ಮಸ್ಥಾನದಲ್ಲಿ ಶುಕ್ರ 15 ದಿವಸ ಸಂಚಾರ, ನಂತರ ಲಾಭಸ್ಥಾನ. ಸೊ ತುಲಾರಾಶಿಯವರಿಗೆ ಶುಕ್ರನಿಂದ ತುಂಬ ಚೆನ್ನಾಗಿದೆ. ರಾಶ್ಯಾಧಿಪನಾಗಿ 8ನೇ ಮನೆ ಅಧಿಪತಿಯಾಗಿ 10, 11ರಲ್ಲಿ ಇರೋದ್ರಿಂದ ಆಕಸ್ಮಿಕ ಧನಲಾಭ ಇದೆ ಈ ತಿಂಗಳಲ್ಲಿ.
ನೋಡಿ, ತುಲಾರಾಶಿಯವರಿಗೆ 11ನೇ ಮನೆಯಲ್ಲಿ ರವಿ ಬುಧ ಸಂಚಾರ. ಸೊ ನಿಮಗೆ ಲಾಭಗಳು ಚೆನ್ನಾಗಿದೆ. ಸೊ ಸೆಪ್ಟೆಂಬರ್ 15ನೇ ತಾರೀಕು ತನಕ ಶುಕ್ರನಿಂದ ಲಾಭ, ಗುರುವಿಂದ ಲಾಭ, ಎಲ್ಲರಿಂದನೂ ನಿಮ್ಮ ಲಾಭಗಳು ಚೆನ್ನಾಗಿದೆ. ಬಟ್ ಸೆಪ್ಟೆಂಬರ್ ಸೆಕೆಂಡ್ ಹಾಫ್ ಹೋಗ್ತಾ ಹೋಗ್ತಾ ಯಾವಾಗ 12ನೇ ಮನೆಯಲ್ಲಿ ರವಿ ಬುಧ ಬರ್ತಾರೋ ಆವಾಗ ಖರ್ಚು ಹೆಚ್ಚಾಗುತ್ತೆ. ತಂದೆ ವಿಷಯದಲ್ಲಿ ಖರ್ಚು ಹೆಚ್ಚಾಗ್ಬೋದು. ನಿಮಗೆ ಆರೋಗ್ಯ ವಿಷಯದಲ್ಲೂ, ಆರೋಗ್ಯ ಅಂದರೆ ಬುಧ ಯಾವಾಗ ನಿಮಗೆ ಭಾಗ್ಯಾಧಿಪತಿ 12ಕ್ಕೆ ಬರ್ತಾನೋ ಪ್ರಯಾಣಗಳು ಹೆಚ್ಚಾಗ್ಬೋದು, ದೂರ ಪ್ರವಾಸಕ್ಕೆ ಹೋಗುವಂಥ ಅವಕಾಶಗಳು ಹೆಚ್ಚಾಗಿರುತ್ತೆ. ನಂತರ ನೋಡಿ, ಬುಧ 12ರಲ್ಲಿ ಅತಿ ನಷ್ಟ, ನಷ್ಟ ಅಂದರೆ ಖರ್ಚು ಜಾಸ್ತಿ ಮಾಡಿಸ್ಬಿಡ್ತಾನೆ. ರವಿ ಬುಧನ್ನ ಪರಿಹಾರ ಯಾವ ಥರ ಮಾಡ್ತೀರಾ? ರವಿಗೆ ತಂದೆ ಹೇಳಿದ ಮಾತು ಕೇಳಿ, ತಂದೆಗೆ ಸೇವೆ ಮಾಡಿ, ಅಥವಾ ನೀವು ಸೂರ್ಯ ಉದಯದ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯ ಕೊಡೋದಾಗಲಿ, ಅಥವಾ ಸೂರ್ಯ ನಮಸ್ಕಾರ ಮಾಡೋದಾಗಲಿ, ಅಥವಾ ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ನೀಡೋದಾಗಲಿ ಸೂರ್ಯನಿಗೆ ಪರಿಹಾರಗಳಾಗುತ್ತೆ. ಅಥವಾ ಗೋಧಿ ದಾನ ಮಾಡೋದ್ರಿಂದ, ಗೋಧಿ ಚಪಾತಿಯನ್ನು ನಾಯಿ ಕೊಡೋದ್ರಿಂದ ಕೂಡ ಸೂರ್ಯ ಪರಿಹಾರ ಆಗುತ್ತೆ. ಬುಧಂಗೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಸೋದರ ಮಾವನಿಗೆ ಸಿಹಿ ತಿಂಡಿ ಕೊಡಿ, ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಏನಾದರೂ ನೀವು ಸಹಾಯ ಮಾಡೋದ್ರಲ್ಲಿ ನಿಮಗೆ ಬುಧ ಪರಿಹಾರ ಆಗುತ್ತೆ. ಸೊ ರವಿ ಬುಧನ್ಗೆ ನಿಮಗೆ ಸೆಕೆಂಡ್ ಹಾಫಲ್ಲಿ ಪರಿಹಾರ ಆಗಬೇಕು. ಒಟ್ಟಾರೆ ತಗೊಂಡ್ರೆ ತುಲಾರಾಶಿಗೆ ಈ ತಿಂಗಳು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಎಲ್ಲರಿಗೂ ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದು ಎರಡು ಥರ ಬರುತ್ತೆ. ನಾವು ರಾಶಿ ಮುಖಾಂತರ ನಾವು ಏನೇ ಹೇಳಿ, ನೀವು ಹುಟ್ಟಿದಾಗ ಗ್ರಹಗತಿಗಳು ಚೆನ್ನಾಗಿದ್ದರೆ, ಆ ಹುಟ್ಟಿದಾಗ ಎಕ್ಸಾಂಪಲು ನಿಮಗೆ ಗುರು 7ರಲ್ಲಿದ್ದು ಅದ್ರ ಮೇಲೆ ಗುರು 5ನೇದು 9ನೇ ದೃಷ್ಟಿ ಬಿದ್ದರೂ ಸಾಕು, ನಿಮಗೆ ತುಂಬ ಚೆನ್ನಾಗ್ಬಿಡುತ್ತೆ. ನಾವು ಚೆನ್ನಾಗಿಲ್ಲ ಅಂದರೂ ಕೂಡ. ಯಾಕಂದರೆ ರಾಶಿ ಫಲಗಳು ನಿಮ್ಗೊಂದು 30-40 ಭಾಗ ಅಷ್ಟೇ ಬರೋದು, ಜನ್ಮ ಕುಂಡಲಿದು ಫಲ ಜಾಸ್ತಿ ಇರುತ್ತೆ ಹುಟ್ಟಿದಾಗ ಕುಂಡಲಿದು. ಸೊ ಏನೇ ತುಲಾ ರಾಶಿಯವ್ರಿಗೆ ಓವರಾಲ್ ಚೆನ್ನಾಗಿದೆ ಅಂತ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಧನ್ಯವಾದಗಳು.